ಕೊರಟಗೆರೆ ತಾಲೂಕಿನ ಕೋಳಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ವಿವಿಧ ಯೋಜನೆಗಳಡಿ ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಧು ಹಾಗೂ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಿಗೆ ಮೂಲಸೌಕರ್ಯ ಸೌಲಭ್ಯ, ಅಂಗವಿಕಲರಿಗೆ ಸಹಾಯಧನ, ಅನಾಥ ಶವ ಸಂಸ್ಕಾರ ನೆರವು ಹಾಗೂ ಉನ್ನತ ವ್ಯಾಸಂಗಕ್ಕೆ ಅನುದಾನ ಒದಗಿಸಲಾಯಿತು. ಒಟ್ಟು ನೂರರಿಂದ ನೂರ ಹತ್ತು ಮಂದಿ ಫಲಾನುಭವಿಗಳು ಈ ಕಾರ್ಯಕ್ರಮದಿಂದ ಲಾಭ ಪಡೆದಿದ್ದಾರೆ. ಶಾಲೆಗಳಿಗೆ ಒಂದು ಲಕ್ಷದ ಮೂವತ್ತು ಸಾವಿರ ಶವ ಸಂಸ್ಕಾರ ನೆರವಿಗೆ ಮತ್ತು ಉನ್ನತ ವ್ಯಾಸಂಗಕ್ಕಾಗಿ ತೊಂಬತ್ತಾರು ಸಾವಿರ ಅನುದಾನ ವಿತರಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಮತ್ತು ಅಭಿವೃದ್ಧಿ ಅಧಿಕಾರಿ ಮಧು, ಈ ರೀತಿಯ ಕಾರ್ಯಕ್ರಮಗಳು ಗಾಂಧೀಜಿ ಕಂಡ ಕನಸಾದ ರಾಮರಾಜ್ಯ ಪರಿಕಲ್ಪನೆಗೆ ದಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಕೆ ಜಿ ಶ್ರೀನಿವಾಸಮೂರ್ತಿ, ಕೋಳಾಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವತ್ತು ಇವತ್ತೇನು ನಮ್ಮ ಗ್ರಾಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಶಾಲೆಗಳಿಗೂ ಹದಿನೈದನೇ ಹಣಕಾಸಿನಲ್ಲಿ ಕ್ರೀ- ಕ್ರೀಡಾ ಸಾಮಗ್ರಿಗಳನ್ನು ಆ, ನಿ- ನಿಗದಿಪಡಿಸಿದ್ದು, ಅದನ್ನು ಎಲ್ಲ ಇವತ್ತು ಎಲ್ಲ ಶಾಲೆ ಮುಖ್ಯಸ್ಥರನ್ನು ಕರೆಸಿ ನಮ್ಮ ಗ್ರಾಮ ಸಭೆ ಮುಖಾಂತರ ವಿತರಣೆ ಮಾಡಿರ್ತೀವಿ. ಅದೇ ರೀತಿ ಈ ಅಂಗವಿಕಲರ ಅನುದಾನ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ವರ್ಗ ವರ್ಗ ಒಂದು ಅಂದರೆ ನಮ್ಮ ತೆರಿಗೆ ಹಣದಲ್ಲಿ ಇವತ್ತು ಸವಲತ್ತು ಒಂದು ಎಂಬತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆ, ಅಂಗವಿಕಲರಿಗೆ ಒಂದು ಎಂಬತ್ತು ಫ್ಯಾನನ್ನು ಸವ ಫ್ಯಾನನ್ನು ಸವಲತ್ತುಗಳನ್ನು ವಿತರಿಸ ವಿತರಣೆ ಮಾಡಿರ್ತೀವಿ.
ಬೇರೆ ವಸ್ತುಗಳನ್ನ ಕೊಟ್ಟಿದ್ದೀರಲ್ಲ ಸರ್, ಬೇರೆ ಸ್ಕೂಲ್ಗಳಿಗೆ?
ಸ್ಕೂಲ್ಗಳಿಗೆ ಕ್ರೀಡಾ ಸಾಮಗ್ರಿಗಳು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಬ್ಯಾಸ್ಕೆಟ್ ಬಾಲು, ತಿರ್ಗಾ ಬ್ಯಾಟು, ಟೀ ಶರ್ಟ್ಗಳು, ಬ್ಯಾಡ್ಮಿಂಟನ್ನು.
ಯಾವ್ಯಾವ ಸ್ಕೂಲ್ ಕೊಟ್ಟಿದ್ದೀರಾ?
ನಮ್ಮ ಕೋಳಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಶಾಲೆ ಎಲ್ಲಾ ಶಾಲೆಗಳಿಗೂ, ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎಲ್ಲಾ ಶಾಲೆಗಳಿಗೂ ವಿತರಣೆ ಮಾಡಿದ್ದೀವಿ. ಇಂಥ ಸವಲತ್ತುಗಳನ್ನು ನಮ್ಮ ಕೊರಟಗೆರೆ ತಾಲೂಕಲ್ಲಿ ಎಲ್ಲಾ ಪಂಚಾಯತಿಗಳು ಮಾಡ್ತಾ ಇರ್ತಾರೆ. ಆದ್ರೆ ವಿಶೇಷವಾಗಿ ಇವು- ಇವತ್ತು ನಾವು ಗ್ರಾಮ ಸಭೆ ಮಾಡೋದ್ರ ಮುಖಾಂತರ ಇಲ್ಲೇ ನಮ್ಮ ಸ್ಥ- ಪಂಚಾಯತಿ ಮುಂಭಾಗದಲ್ಲೇನೆ ಎಲ್ಲಾ ಫಲಾನುಭವಿಗಳನ್ನು ಕರೆಸಿ ವಿತರಣೆ ಮಾಡಿರ್ತೀವಿ ಮಾಡಿರ್ತೀವಿ.
ಎಷ್ಟು ಫಲಾನುಭವಿಗಳು ಇದು ಈ ಥರ ಫಲಾನು ಪ ಇದನ್ನು ಪಡ್ಕೊಂಡಿದ್ದಾರೆ?
ಆ, ಅಂಗವಿಕಲರು ಎಂಬತ್ತು ಫಲಾನುಭವಿಗಳಿಗೆ ಇವತ್ತು ವಿತರಣೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಎಂಬತ್ತು ಪ- ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದೀವಿ.
ಹಾಂ
ಕ್ರೀಡಾ ಸಾಮಗ್ರಿಗಳನ್ನ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಪ- ಶಾಲೆಗಳಿಗೂ ಕೊಟ್ಟಿದ್ದೀವಿ.
ನಾನು ಲಕ್ಷ್ಮೀಶ್ ಜಿ ಟಿ ಅಂತ ಹೇಳಿ ಆ, ಕ- ಇಲ್ಲಿ ಕೋಳಾಲ ಕ್ಲಸ್ಟರ್ನ ಸಂಪೂರ್ಣ ಸಂಪನ್ಮೂಲ ವ್ಯಕ್ತಿಯ ಕಾರ್ಯ ನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ಜೊತೆನಲ್ಲಿ ನಮ್ಮ E C O Gangadhar sir ಇದ್ದಾರೆ. ಇವತ್ತು ಇಲ್ಲಿ ಏನು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿ ಇತ್ತು, ಅದಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ನಮ್ಮ ಗಂಗಾಧರ್ ಸರ್ ಬಂದಿದ್ದಾರೆ. ಅವರು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿಯವರು ಅವರ ಆಡಿಟ್ ಅನ್ನ ಮಾಡ್ಕೊಂಡಿದ್ದಾರೆ. ತದನಂತರದಲ್ಲಿ ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಕೋಳಾಲ ಗ್ರಾಮ ಪಂಚಾಯತಿ ವತಿಯ ಎಲ್ಲಾ ಶಾಲೆಗಳಿಗೆ ಕ್ರೀಡೋಪಕರಣಗಳನ್ನ ವಿತರಿಸಿದ್ದಾರೆ. ಇದು ತುಂಬಾ ಉಪಯುಕ್ತವಾದಂತಹ ಒಂದು ಕಾರ್ಯಕ್ರಮ. ಆ ಕ್ರೀಡೋಪಕರಣಗಳನ್ನ ಬಳಸ್ಕೊಂಡು ನಾವು ಮಕ್ಕಳ ದೈಹಿಕ ಮತ್ತೆ ಸಾಮಾಜಿಕವಾಗಿ ಅವರ ಅಭಿವೃದ್ಧಿ ಆಗೋದಕ್ಕೆ ಅವಕ್ಕೆ ನಾವು ಅವಕಾಶವನ್ನ ಮಾಡ್ಕೊಡ್ತೀವಿ, ಆ ಕ್ರೀಡೋಪಕರಣಗಳನ್ನ ಸದ್ಬಳಕೆ ಮಾಡ್ಕೊಡ್ತೀವಿ ಅಂತ ಹೇಳಿ ನಾನು ಇಲಾಖಾ ಪರವಾಗಿ ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಸರ್, ಇದೇ ಇದೇ ರೀತಿ ಒಂದು ಪಂಚಾಯತಿಗಳಾಗಿರ್ಬೋದು, ಇನ್ನೊಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಶಿಕ್ಷಣಕ್ಕೆ ಈ ರೀತಿ ಒಂದು ಸಹಾಯ ಹಸ್ತವನ್ನ ಮಾಡಿದ್ರೆ.
ಇದು ಇಲಾಖಾ ನೀತಿ ನಿಯಮದಂತೆ ಎಲ್ಲಾ ಪಂಚಾಯತಿನಲ್ಲೂ ಕೂಡ ಇದು ಶಿಕ್ಷಣಕ್ಕೆ ಇಷ್ಟು ಪರ್ಸೆಂಟ್ ಅಂತ ಒಂದು ಇದೇ ಇರುತ್ತೆ, ಹಣ ಒಂದು ನಿಗದಿಯಾಗಿರುತ್ತೆ. ಆ ಹಣದಲ್ಲಿ ಅವರು ಕಾರ್ಯಕ್ರಮವನ್ನ ಆಯಾ ಪಂಚಾಯತಿ ಅಧ್ಯಕ್ಷರು ಮತ್ತೆ ಪಿ ಡಿ ಒ ಸಾಹೇಬರು ಮತ್ತೆ ಅಲ್ಲಿನ ಸರ್ವ ಸದಸ್ಯರು ಕೂಡ ಕ್ರಮವಹಿಸಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ.